ಪ್ರಿಯ ವೀಕ್ಷಕರೇ, ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಿರ್ಲಕ್ಷ್ಯದಿಂದ ಸಾಕಷ್ಟು ಸಾವು ನೋವುಗಳಿಗೆ ಬಿಜೆಪಿ ಕಾರಣ. BJP ಸರ್ಕಾರ ನಿರ್ಲಕ್ಷ್ಯದಿಂದ ದೇಶದಲ್ಲಿ ಸಾಕಷ್ಟು ಸಾವು ನೋವುಗಳನ್ನು ಕಂಡಿದ್ದೇವೆ. ಇಷ್ಟಾದರೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎಚ್ಚೆತ್ತುಕೊಳ್ಳಲು ತಯಾರಿಲ್ಲವೆಂದು All India Youth Congress national ಅಧ್ಯಕ್ಷರಾದ ಬಿ ವಿ ಶ್ರೀನಿವಾಸ್ ಅವರು ಆರೋಪಿಸಿದ್ದಾರೆ. ಕರ್ನಾಟಕ ಪ್ರಾದೇಶಿಕ ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ಆಹಾರ ಕಿಟ್ ವಿತರಣೆ ಕಾರ್ಯಕ್ರಮಕ್ಕೆ ಆಗಮಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಕರ್ನಾಟಕ ಪ್ರಾದೇಶಿಕ ಯುವ Congress state general secretary Abdul Desai, ರಾಜ್ಯ ಕಾರ್ಯದರ್ಶಿ ಪ್ರವೀಣ್ ಸಲ್ವಡಿ, ಯುವ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಸುನಿಲ್ ಶಿಂದೆ, ಕಾಂಗ್ರೆಸ್ ಮುಖಂಡರಾದ ಅಲ್ತಾಫ್ ಹಳ್ಳೂರ್, ಇಸ್ಮಾಯಿಲ್ ಟಮಾಟಗಾರ್, ದೀಪಕ್ ಸೆಂಚುರಿ ಈ ಕಾರ್ಯಕ್ರಮದಲ್ಲಿ ಮುಂತಾದವರು ಭಾಗವಹಿಸಿದ್ದರು.
ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ಮತ್ತು ದೇಶದಾದ್ಯಂತ ಬಿ ಜೆ ಪಿಯವರ ನಿರ್ಲಕ್ಷ್ಯದಿಂದ ಮತ್ತು ಮಿಸ್ಮ್ಯಾನೇಜ್ಮೆಂಟಿಂದ ಈ ಕರೋನಾ ಮಹಾಮಾರಿಯಲ್ಲಿ ಸಾಕಷ್ಟು ಸಾವು ನೋವುಗಳನ್ನ ನಾವು ಕಂಡಿದ್ದೀವಿ. ಆದರೂ ಸಹ ಇಷ್ಟೆಲ್ಲ ಆದಮೇಲೂ ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಎಚ್ಚೆತ್ಕೊಳ್ಳೋಕ್ಕೆ ತಯಾರಿಲ್ಲ. ಯಾರಿಗೂ ಸರಿಯಾದ ರೀತಿಯಲ್ಲಿ ಒಂದು ಆಕ್ಸಿಜನ್ ಬೆಡ್ ಆಗಲಿ, I C you bed ಆಗಲಿ, ಇಂಜೆಕ್ಷನ್ ಸಿಗದೇ ಇರೋದು ಅಭಾವದಿಂದ ಸಾಕಷ್ಟು ಸಾವು ನೋವುಗಳನ್ನ ಆಗಿದೆ. ಎಷ್ಟು ಜನ ಆತಂಕಕ್ಕೀಡಾಗಿದ್ದರು. ಬಟ್ ಇವರು ಅಂಥ ಸಂದರ್ಭದಲ್ಲಿ ಇವರು ಸಿ ಎಂ ಬದಲಾವಣೆ ಮಾಡೋದಕ್ಕೆ ಡೆಲ್ಲಿಗೆ ಹೋಗಿ ಬಿಡಾರ ಬಿಡಿದ್ದು, ರೆಸಾರ್ಟಲ್ಲಿ ಕೂತ್ಕೊಂಡಿದ್ದು. ಈಗಲೂ ಸಹ ಯಾರೂ ಸಹ ಫೀಲ್ಡಲ್ಲಿಲ್ಲ ಬಿ ಜೆ ಪಿಯವರು. ಹೇಳ್ತಾರೆ ನಾವೇನೋ ಚಡ್ಡಿ ಹಾಕ್ಕೊಂಡು ಎಲ್ಲ ನಮ್ಮವ್ರು ಕೆಲಸ ಮಾಡ್ತಿದ್ದಾರೆ ಅಂತ. ಚಡ್ಡಿನೂ ಇಲ್ಲ, ಪ್ಯಾಂಟೂ ಇಲ್ಲ. ನಿಜವಾಗ್ಲೂ ಸಂಕಷ್ಟಕ್ಕೆ ಯಾರು ಬಂದು ಸ್ಪಂದಿಸ್ತಾ ಇದ್ದರೆ ಅದು ಈ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರು, ಕಾರ್ಯಕರ್ತರು ಜನಸಾಮಾನ್ಯರ ನೋವಿಗೆ ಸ್ಪಂದಿಸಿ ಜನಸಾಮಾನ್ಯರ ಜೊತೆ ನಿಂತ್ಕೊಂಡು ಅವ್ರ ನೋವಿಗೆ ಸ್ಪಂದಿಸುವಂಥ ಕೆಲಸ ನಾವೆಲ್ಲ ಮಾಡ್ತಾಯಿದ್ದೀವಿ, ಮುಂದಕ್ಕೂ ಸಹ ಮಾಡ್ತೀವಿ. ಜನರಿಗೆ ಸರಿಯಾದ ರೀತಿಯಲ್ಲಿ ಇವ್ರು ಮಾಡಿದಂಥದ್ದು ಅನುಭವ ಆಗಿದೆ. ಇವರು ಒಣ ಭಾಷಣ ಬಿಟ್ಟರೆ, ಸುಳ್ಳಿನ ಸರ್ಮಾಲೆ ಬಿಟ್ಟರೆ ಜನಸಾಮಾನ್ಯರಿಗೆ ಯಾವುದೇ ರೀತಿಯಾದಂಥ ಇದನ್ನು ಸಹ ಒಂದು ಸಣ್ಣ ಪ್ಯಾಕೇಜು ಕೂಡ ಇವ್ರ ಕೈಲಿ ಆಗಲ್ಲ. ವ್ಯಾಕ್ಸಿನೇಷನ್ ಈಗ ಕಡ್ಡಾಯವಾಗಿ ಎಲ್ಲರಿಗೂ ಹಾಕಬೇಕು. ನಮ್ಮ ದೇಶದ ವ್ಯಾಕ್ಸಿನ್ ನಮ್ಮ ಮಕ್ಳಿಗೆ ಬಿಟ್ಟು ಹೊರದೇಶಕ್ಕೆ ಏನೊಂದು ಎಕ್ಸ್ಪೋರ್ಟನ್ನು ಮಾಡಿದರು, ಆ ನೋವಿಂದ ಎಷ್ಟು ಜನ ಸಾವನ್ನಪ್ಪಿದ್ದಾರೆ. ಈಗಲೂ ಸಹ ವ್ಯಾಕ್ಸಿನೇಷನಲ್ಲಿ ಓನ್ಲಿ ಪ್ರೈವೇಟ್ ಹಾಸ್ಪಿಟ್ಲಿಗೆ ಕೊಡ್ತಾವ್ರೆ, ಸಾಮಾನ್ಯ ಜನರಿಗೆ ಸಿಗ್ತಾ ಇಲ್ಲ. ಅದಕ್ಕೆ ಏನು ಮೊಬೈಲ್ ಆ್ಯಪಲ್ಲಿ ರಿಜಿಸ್ಟ್ರ್ ಮಾಡ್ಬೇಕಂತ. ಕೂಲಿ ಕೂಲಿ ಕಾರ್ಮಿಕರ ಹತ್ರ ಸ್ಮಾರ್ಟ್ಫೋನ್ ಇದೆಯಾ? ಮೊಬೈಲ್ ಇರೋದೇ ಡೌಟು. ಒಂದು ವರ್ಷದಿಂದ ತಿನ್ನೋಕೆ ಅನ್ನ ಇಲ್ಲ.
ಕೈಯಲ್ಲಿ ದುಡ್ಡಿಲ್ಲ, ಕೆಲಸ ಇಲ್ಲ, ಯಾರು ಹೋಗಿ ವ್ಯಾಕ್ಸಿನೇಷನ್ ಮಾಡಿಸ್ಕೋತಾರೆ? ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು. ಮಾನ ಮರ್ಯಾದೆ ಇತ್ತು ಅಂದರೆ ಎಲ್ಲ ಬಿಟ್ಟು ಬಡ ಬಗ್ರು ಎಲ್ಲರಿಗೂ ಉಚಿತವಾಗಿ ವ್ಯಾಕ್ಸಿನ್ ಮಾಡಿ ಆ ಅಪ್ಲಿಕೇಶನ್ನ ತೆಗೆದಾಕಿ ಯಾವ ಹಾಸ್ಪಿಟ್ಲ್ ನೀವೇನು ಕೇಂದ್ರಗಳನ್ನ ನಿರ್ಮಿಸ್ತೀರಾ ಅಲ್ಲೇ ರಿಜಿಸ್ಟ್ರೇಷನನ್ನು ಮಾಡಿ ಜನರು ಕಾಪಾಡೋವಂಥ ಕೆಲಸ ಮಾಡಿ. ಇಲ್ಲ ಅಂದರೆ ಈ ರಾಜ್ಯವನ್ನು ದೇಶವನ್ನು ಮಾರಕ್ಕೆ ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷ, ಅದಕ್ಕೆ ಬಿಡಲ್ಲ. ನಾವು ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ, ಕೆ ಪಿ ಸಿ ಸಿ ಅಧ್ಯಕ್ಷರು ಮತ್ತು ಮಾಜಿ ಸಿ ಎಮ್ರವರ ನೇತೃತ್ವದಲ್ಲಿ ಈ ರಾಜ್ಯದ ಜನತೆ ಜೊತೆ ನಿಂತ್ಕೊಂಡು ಅವ್ರನ್ನ
ಸರ್, ಈಗ ಯೂತ್ ಸರ್ ಯೂತ್ ಎಲ್ಲ ಮ್ಯಾಕ್ಸಿಮಮ್ ಬಿಜೆಪಿ ಅಂತ ಇದಾರೆ youth.
ಯುವಕರಿಗೆ ಭರೋಸೆ ಕೊಟ್ಟಿದ್ರಲ್ಲ ಮೋದಿ ಸರ್.
Maximum B J P ಅಂತ ಇದ್ರು ಅಂತ ಇದ್ರು ಈಗ ಅಂತಿಲ್ಲ.
ಹಾಂ,
ಈಗ ರಸ್ತೆಯಲ್ಲಿ ಯಾವ ರೀತಿ ಅವ್ರಿಗೆ ಸರಿಯಾದ ಇದನ್ನು ಬುದ್ಧಿ ಕಲಿಸೋ ಅಂಥ ಕೆಲಸವನ್ನು ಎಲ್ಲ ರಾಜ್ಯಗಳಲ್ಲೂ ನೋಡ್ತಾ ಇದ್ದೀವಿ. ಎರಡು ಕೋಟಿ ವರ್ಷಕ್ಕೆ ನೌಕರಿ ಕೊಡ್ತೀವಿ ಅಂತ ಹೇಳಿದರು, ಎಂಟು ವರ್ಷ ಆಯಿತು, ಹದಿನಾರು ಕೋಟಿ ನೌಕರಿ ಕೊಡಬೇಕಾಗಿತ್ತು. ಏನಂತಿದ್ದಾರೆ ಈಗ ನರೇಂದ್ರ ಮೋದಿಯವರು?
ಅಲ್ಲ ಇವಾಗ
ಏನಂತಿದ್ದಾರೆ? ಕೆಲಸ ಕೇಳಿದ್ರೆ ಪಕೋಡ ಮಾರಿ ಅಂತ ಹೇಳ್ತಿದ್ದಾರೆ.
ಅಲ್ಲ ಯೂತು ಅಲ್ಲ ಮ್ಯಾಕ್ಸಿಮಮ್ ಯೂತ್ ಯೂತ್ ಇದ್ರೇ ಎಲ್ಲ ಇದ್ದಂಗೆ.
ಈಗ ತಂದೆ ತಾಯಿಗಳು ಕಷ್ಟ ತಂದೆ ತಾಯಿಗಳು ಕಷ್ಟಪಟ್ಟು ಇಂಜಿನಿಯರಿಂಗ್ ಎಮ್ ಬಿ ಎ ಮಾಡಿಸಿ ಪಕೋಡ ಮಾರೋಕ್ಕೆ ಹೇಳ್ತಾರಲ್ಲ ಇವ್ರಿಗೆ, ಇವ್ರಿಗೇನಾರ ಗೊತ್ತಿದೆಯಾ? ಇಲ್ಲಿರೋ ರಾಜ್ಯದಲ್ಲಿರೋ ಯುವಕರು ಡಿಸ್ಟಿಂಕ್ಷನಲ್ಲಿ ಪಾಸಾಗಿ ಬೇರೆ ರಾಜ್ಯದಲ್ಲಿ ಹೋಗಿ ಸೆಕ್ಯೂರಿಟಿ ಕೆಲಸ ಮಾಡೋ ಅಂಥ ಪರಿಸ್ಥಿತಿ ಉದ್ಭವ ಮಾಡಿದಾರಲ್ಲ, ಇವ್ರಿಗೆ ಯೂತ್ ಇದೇ ಯೂತೆ ಇವ್ರಿಗೆ ಸರಿಯಾದ ಬುದ್ಧಿಯನ್ನು ಕಲಿಸ್ತಾರೆ. ಮತ್ತು ಅಚ್ಚೇ ದಿನ ಅಂತ ಹೇಳಿದ್ರು, ದಯವಿಟ್ಟು ನಿಮ್ಮ ಅಚ್ಚೇ ದಿನ ಯಾರಿಗೂ
ಸರ್
ಅಲ್ಲ, ಇವಾಗ
ಬೇಡ,
ಸರ
ಇವಾಗ
ಪುರಾಣ ದಿನ ಕೊಡಿ ಅಂತ
ಸರ
ದೇಶದಲ್ಲಿ.
ಕೇಳ್ಕೊತೀವಿ.
ಯುವಕರಿಗೆ ಲಸಿಕೆ ಹಾಕೋದ್ರಲ್ಲಿ ಕೂಡ ಇದು ಇದನ್ನ ಮಾಡ್ಲಿಕ್ತಾರ.
ಈಗ ಕೇಂದ್ರ
ಲಸಿಕೆ ಹಾಕ್ತೀವಿ ಅಂದ್ರೆ ಚಾಲನೆ ಕೊಟ್ಟರು, ಆದ್ರೆ ಹಾಕ್ಲಿಲ್ಲ.
ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಸುಳ್ಳು ವರದಿಯನ್ನು ಕೊಟ್ಟಿದೆ, ಡಿಸೆಂಬರ್ ಮೂವತ್ತೊಂದರೊಳಗೆ ಎಲ್ಲರಿಗೂ ವ್ಯಾಕ್ಸಿನೇಷನ್ ಹಾಕ್ತೀವಿ ಅಂತ. ಹದಿನೆಂಟು ವರ್ಷ ಮೇಲ್ಪಟ್ಟವರು ತೊಂಬತ್ತು ಕೋಟಿ ಮೇಲೆ ಜನರಿದ್ದಾರೆ ಜನಸಂಖ್ಯೆ. ಈಗ ನೂರ ಎಂಬತ್ತು ಕೋಟಿ ವ್ಯಾಕ್ಸಿನೇಷನ್ ಆರ್ಡ್ರ್ ಮಾಡಬೇಕಿತ್ತು, ಇವ್ರು ಆರ್ಡ್ರ್ ಮಾಡಿರೋದೆಷ್ಟು? ಇಪ್ಪತ್ತೈದು ಮೂವತ್ತು ಕೋಟಿ ಆರ್ಡ್ರ್ ಮಾಡಿದ್ದಾರೆ. ಮೀನ್ಸ್ ಈ ಇವ್ರಿಗೆ ಯಾವುದೇ ರೀತಿಯಾದಂಥ ಜನರ ಬಗ್ಗೆ ಕಾಳಜಿ ಇಲ್ಲ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹಾಕಿ ವ್ಯಾಕ್ಸಿನೇಷನ್ ಮೇಲೆ ಸಿಗ್ತಾ ಇಲ್ಲ. ಬಿ ಜೆ ಪಿ ಇವರು ಸಂಸದರು, ಇವ್ರ ಮಂತ್ರಿಗಳು ಪ್ರೈವೇಟ್ ಹಾಸ್ಪಿಟ್ಲದ ಮಾರ್ಕೆಟಿಂಗ್ ಮಾಡ್ತಾರೆ. ಮನ ಮರ್ಯಾದೆ ಇದೆಯಾ? ಇವರು ಅಧಿಕಾರಕ್ಕೆ ಬಂದಿದ್ದೇ ಈ ಪ್ರಜಾಪ್ರಭುತ್ವವನ್ನು ಕೊಗ್ಗಲೆ ಮಾಡಿ. ಯಾವ ಥರ ಇವ್ರು ಮೆಜಾರಿಟಿಯಲ್ಲಿ ಗೆದ್ದಾರ? ಇವರು ಯಾವ ಥರ ಬಂದಿದ್ದಾರೆ? ಜನ ಮ್ಯಾಂಡೇಟ್ ಕೊಟ್ಟಾರ ಅವ್ರಿಗೆ? ಮ್ಯಾಂಡೇಟ್ ಕೊಟ್ಟಿಲ್ಲ. ಯಾಕೆ ಅಂದರೆ ಈ ಬಿ ಜೆ ಪಿ ಇವ್ರ ಬುದ್ಧಿ ಜನರಿಗೆ ಗೊತ್ತಾಗಿದೆ. ಮುಂದಿನ ದಿನಗಳಲ್ಲಿ ಇವ್ರಿಗೆ ಯಾವ ರೀತಿ ರಸ್ತೆಯಲ್ಲಿ ಇವರು ಓಡಾಡೋದು ಕಷ್ಟ ಆಗುತ್ತೆ. ಈಗ ಮನೆ ಸೇರ್ಕೊಂಡಿದಾರಲ್ಲ, ಇವ್ರಿಗೆ ಓಡಾಡೋದು ಕಷ್ಟ ಆಗುತ್ತೆ.
ಆ, ಇವತ್ತಿನ ದಿವಸ ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ಮೂರ್ನೂರು ರಾಷನ್ ಕಿಟ್, ಇದು ಲಾಕ್ಡೌನ್ದಲ್ಲಿ ಯಾರು ಭಾಳ ತೊಂದರೆಯಲ್ಲಿದ್ದಾರೆ ಅಂಥ ಮಂದಿಯವರಿಗೆ ಆ, ರಾಷನ್ ಕಿಟ್ಟನ್ನು ಹಂಚಲಾಯಿತು. ಹಾಗೂ ಐಸೋಲೇಷನ್ ಕಿಟ್, ಐಸೋಲೇಷನ್ ಕಿಟ್ ಅಂದರೆ ಏನಂದರು ವಿಟಮಿನ್ ಸಿ ಟ್ಯಾಬ್ಲೆಟ್ಸ್, ಸ್ಯಾನಿಟೈಸರ್, ಆಮೇಲೆ ಜ್ವರ ಬರೋದು ಗುಳ್ಗೆ, ಏನು ನಾರ್ಮಲ್ ಗುಳ್ಗೆ ಇರ್ತಾವೆ ಅಲ್ಲಿ ಮಂದಿಗೆ ಕೊಡೋ ಕೊಟ್ಟಿದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರೀಯ All India Youth Congress President B V Srinivas ಅವರು ಬಂದಿದ್ದರು. ಅವರು ದಿಲ್ಲಿಲೇ ಈ ಕಾರ್ಯಕ್ರಮಕ್ಕೆ ಸ್ಪೆಷಲ್ವಾಗಿ ಬಂದಿದ್ದಕ್ಕೆ ಅವ್ರಿಗೆ ಆಕ್ಸಿಜನ್ ಮ್ಯಾನ್ ಆಫ್ ಇಂಡಿಯಾ ಅಂತಾರೆ, ಫೇಮಸ್ ಆಗಿದ್ದಾರೆ ಅವ್ರು ಇಡೀ ಇಂಡಿಯಾದಾಗೆ. ಅವರು ಬಂದಿದ್ದರು. ಅವ್ರ ಕೈಯಲ್ಲೇ ನಾವು ಎಲ್ಲ ಸೇರಿ ಕಿಟ್ಟನ್ನು ಹಂಚಲೆ ಮಾಡಲಾಗಿದೆ.